ಅಯ್ಯೋ ದೇವ್ರೆ, ಅಲ್ಲ ದುರ್ಗಕ್ಕೆ ಹೋಗಿ ಬೆಟ್ಟ ನೋಡ್ಕೊಂಬರ್ತೀವಿ ಅಂತ ಹೋದ್ರು, ಬರಲೇ ಇಲ್ಲ. 2 ದಿವಸ ಆಯ್ತು. ಅಮ್ಮ, ನನಗೆ ಬೇರೆ ಯಾಕೋ ಎದ್ದೇಳಕ್ಕೆ ಆಗ್ತಾ ಇಲ್ಲ, ಸುಸ್ತು ಸುಸ್ತು. ಅಯ್ಯೋ ಅಮ್ಮ, ಹೊಟ್ಟೆ ಬೇರೆ ಯಾಕೋ ಹಸಿತಾ ಐತೆ. ಅಯ್ಯೋ, ಒಂದಿಷ್ಟು ಸಾರಿತ್ತೇನೋ, ಅದನ್ನು ಬಿಸಿನೂ ಮಾಡಲಿಲ್ಲ, ಅದೇನು ಅಳಸೋಗೈತೋ ಏನೋ. ಒಂದಿಟ್ಟು ಅನ್ನ ಮಾಡಿದ್ರೆ ಉಣ್ಬೋದಾಗಿತ್ತು. ಅಯ್ಯೋ, ಎದ್ದಳಕ್ಕೂ ಆಗ್ತಿಲ್ವಲ್ಲಪ್ಪ, ಒಂದಿಟ್ಟು ಗೊಜ್ಜನ ಕಿವ್ಸ್ಕೊಂಡು ಉಂಬನ ಅಂದರೆ. ಅಯ್ಯೋ ಅಯ್ಯೋ ಪಾಪ, ಹುಷಾರಿಲ್ದಿರೋ ಈ ಅಜ್ಜಿನ ಬಿಟ್ಟು ಆ ಗೌರಿ ನೋಡು ಗಂಡನ್ ಕರ್ಕೊಂಡು ಎಲ್ಲೋ ಚಿತ್ರದುರ್ಗಕ್ಕೆ ಹೋಗಿ ಕೋಟೆ ನೋಡ್ಕೊಂಬರಕ್ ಹೋಗಿಳ ಅಂತೆ. ಹಾ ಪಾಪ, ಬಾರೆ ಸೀತಾ, ಊಟ ಮಾಡಿಸ್ಬಿಟ್ಟು ಹಾ ಆ ಅಜ್ಜಿನ ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣ. ಗಿರಿಯಜ್ಜಿ, ಅಜ್ಜಿ, ಯಾರು ಯಾರು ಬಂದಿದ್ದು? ಯಾರಮ್ಮ? ನಾನ್ ಕಣಜ್ಜಿ, ಅದೇ ಸಿದ್ದಜ್ಜಿ ಇಲ್ವೇ, ಸಿದ್ದಜ್ಜಿ ಸೊಸೆ ಜಿಲೇಬಿ, ಜಿಲೇಬಿ ಮತ್ತೆ ಅವ್ರ ಮಗಳು ಸೀತಾ ಊಟ ತಗೊಂಬಂದಿದ್ದೀವಿ. ಎದ್ದೇಳು, ಊಟ ಮಾಡುವಂತೆ. ಎದ್ದೇಳಜ್ಜಿ, ಎದ್ದೇಳು, ಕೂತ್ಕ, ಊಟ ಮಾಡುವಂತೆ. ಯಾಕಜ್ಜಿ, ಯಾಕೆ ಈ ತರ ಮಲ್ಕೊಂಡಿದ್ದೀರಾ? ಓ, ಇನ್ನೂ ಹುಷಾರಿಲ್ವಾ ನಿಮ್ಗೆ? ಇಲ್ಲ ಕಣೆ ಅಮ್ಮಯ್ಯ, ಯಾಕೋ ಸುಸ್ತು ಸುಸ್ತು. ಅವಳು ಬೇರೆ ಗೌರಿ ನನ್ನ ಮಗನ್ ಕರ್ಕೊಂಡು ಎಲ್ಲ ಹೋಗವಳೆ, ಮದ್ವೆ ಆದಾಗಿದ್ದ ಎಲ್ಲೂ ಹೋಗಿಲ್ಲ, ಹೋಗಿ ಬರ್ತೀವಿ ಅಂದ್ಲು. ಹೋಗಿ ಬರ್ರಮ್ಮ ಅಂತ ಕಳಿಸ್ದೆ. ನಿನ್ನೆ ಬೆಳಗ್ಗೆ ಹೋದಳು, ಇವತ್ತು ಬೆಳಗ್ಗೆ, ಇವತ್ತು ಮಧ್ಯಾಹ್ನ ಆಯ್ತು, ಸಾಯಂಕಾಲ ಆಯ್ತು, ಬರಲೇ ಇಲ್ಲ ನೋಡಮ್ಮ. ನನ್ನ ಮಗನೂ ಅಷ್ಟೇನೆ, ಅವಳ ಮಾತೇ ಕೇಳ್ಕೊಂಡು ಹೊರಟೇ ಬಿಟ್ಟ. ನಾನು ಇನ್ನೇನು ಮಾಡೋಣ, ಹೋದ್ರೆ ಹೋಗ್ಲಿ ಅಂತ ಕಳಿಸ್ಕೊಟ್ಟೆ ಅಂತ ಹೋಗಿ ಬರ್ತಾರೆ ಇವತ್ತು ಹೋಗಿ ನಾಳೆಕ್ಕೆ ಅಂತಾನ, ಆದರೆ ಬರಲೇ ಇಲ್ವಲ್ಲ ಬೈಗಾದ್ರೂ. ಹಾಂ ಹೌದಾ? ನನ್ನ ಮಗುಗೂ ಹುಷಾರಿರ್ಲಿಲ್ಲ, ಬೆಳಗ್ಗೆನೆ ಊಟ ತರಬೇಕು ಅಂತ ಅನ್ಕೊಂಡೆ, ಆದ್ರೆ ಅವನಿಗೆ ಬೇರೆ ಯಾಕೋ ಹುಷಾರಿರ್ಲಿಲ್ಲ, ಅದಕ್ಕೆ ಬರೋಕ್ಕೆ ಟೈಮೇ ಸಿಗ್ಲಿಲ್ಲ. ನೀನು ಬೆಳಗ್ಗೆ ಊಟ ಮಾಡಿದ್ಯೋ ಇಲ್ವೋ? ನಮ್ಮ ಅತ್ತೆ ಹೇಳ್ತು ಹೋಗಿ ಕೊಟ್ಟು ಬಾರಮ್ಮ ಅಂತಾನ. ನನ್ನ ಮಗುಗೆ ಹುಷಾರಿಲ್ಲದಕ್ಕೆ ಬರೋಕ್ಕಾಗ್ಲಿಲ್ಲ ಕಣಜ್ಜಿ, ದೂರ ಬೇರೆ ನಿಮ್ಮ ಮನೆ ಬೇರೆ, ಆ ಕಡೆಯಿಂದ ಈ ಕಡೆ ನಡ್ಕೊಂಡ್ ಬರೋವಷ್ಟೊತ್ತಿಗೆ ಟೈಮ್ ಆಗುತ್ತೆ ಅಂತ ಬರಲಿಲ್ಲ. ಹಾಂ, ಬೆಳಗ್ಗೆ ಊಟ ಮಾಡ್ದೋ ಇಲ್ವೋ? ಊಟ ಒಂದಿಷ್ಟು ಸಾರಿತ್ತಮ್ಮ, ಒಂದಿಷ್ಟು ಅನ್ನ ಮಾಡ್ಕೊಂಡು ಉಂಡೆ ನಾನೇನೆ. ಈಗ ಯಾಕೋ ಮಧ್ಯಾಹ್ನದಾಗ ಯಾಕೋ ಎದ್ದಾಳಕ್ಕೂ ಮನ್ಸು ಬರಲಿಲ್ಲ, ಸಾರುನು ಹೆಂಗಾಗೈತೋ ಏನೋ, ಊಟ ಮಾಡಿಲ್ಲ ಮಧ್ಯಾಹ್ನನು, ಅದಕ್ಕೆ ಸುಸ್ತು ಸುಸ್ತು, ಹೊಟ್ಟೆ ಹಸ್ದು ಬಿಟ್ಟೈತೆ ಕಣಮ್ಮ. ಅಯ್ಯೋ ಹೌದೇನಜ್ಜಿ? ಅಯ್ಯೋ ಅದಕ್ಕೆ ನಾನಿದ್ದಿದ್ರೆ ನಾನಾದ್ರೂ ಊಟ ತಗೊಂಬರ್ತಿದ್ದೆ, ಏನ್ ಮಾಡೋದು, ನಾನು ಎಲ್ಲ ಕೆಲ್ಸಕ್ಕೆ ಹೋಗ್ಬಿಟ್ಟಿದ್ದೆ, ನಾನು ಬರೋಕ್ಕಾಗ್ಲಿಲ್ಲ ಕಣಜ್ಜಿ, ಕ್ಷಮಿಸ್ಬಿಡು. ನಮ್ಮಮ್ಮ ಹೆಂಗೂನು ಬೆಳಗ್ಗೆನೆ ಹೇಳ್ತಂತೆ, ನಾನಿರ್ಲಿಲ್ಲ ನಮ್ಮಮ್ಮ ಬರೋಷ್ಟರಲ್ಲಿ, ಅತ್ತಿಗೆ ಪಾಪ ನೋಡ್ಕೊಂತಿದ್ವು, ಅದಕ್ಕೆ ತರಕ್ಕಾಗಿಲ್ಲ, ಕ್ಷಮಿಸ್ಬಿಡು, ಬೇಜಾರು ಮಾಡ್ಕೋಬೇಡ. ಅದಕ್ಕೆ ಹೋಗಿ ತಟ್ಟೆ ತಗೊಂಡು ತಟ್ಟೆಗೆ ಹಾಕೊಂಡು ಊಟಕ್ಕೆ ಇಕ್ಕ ಬರೋಗ್ರಿ, ಅಷ್ಟು ಅನ್ನನೂ ಸಾರನು ಬಿಡ್ಕೊಂಡು, ಪಾಪ ಸುಸ್ತಾಗಿದ್ದಾರೆ, ಮೊದಲು ಊಟ ಮಾಡ್ಲಿ, ಆಮೇಲೆ ಮಾತಾಡ್ಸುರಂತೆ. ಹಾ ಹೋಗಿ. ಸರಿ ಆಯ್ತು ಕಣೆ ಸುಜಿ, ಇರು ಹೋಗಿ ತಟ್ಟೆಗೆ ಹಾಕೋ ಬರ್ತೀನಿ.
ಅಯ್ಯೋ ಅಲ್ಲ, ನಿಮ್ಮಂತ ಹುಷಾರಿಲ್ದಿದ್ರು ನಿಮ್ಮನ್ ಬಿಟ್ಟು ಹೋಗಿದಾರಲ್ಲ ಆ ಚಂದ್ರು ಅಣ್ಣ ಗೌರಿ ಅಕ್ಕನು, ಎಂತವ್ರು ಇರ್ಬೋದು? ಹಾ, ಛೇ, ನಿಮ್ಮನ್ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಅಲ್ವಾ ನೀವು ಅವ್ರನ್ನ ಮದುವೆ ಮಾಡ್ಕೊಂಡಿದ್ದು? ನೋಡಿ ಎಂತ ಕೆಲಸ ಮಾಡಿದ್ದಾರೆ. ಇಲ್ಲಾದ್ರೂ ಚೆನ್ನಾಗಿರ್ತಾರೇನೋ ಅಂತ ತಿಳ್ಕೊಂಡಿದ್ವಿ ನಾನು, ನಮ್ಮ ಅಣ್ಣ, ನಮ್ಮ ಅಮ್ಮ ಎಲ್ಲರೂ, ನಮ್ಮ ಅತ್ತಿಗೆನು. ಆದ್ರೆ ಇಲ್ಲೂ ಅವ್ರ ಬುದ್ಧಿ ತೋರಿಸ್ಬಿಟ್ಟಲ್ಲ. ಬೇಜಾರು ಮಾಡ್ಕೋಬೇಡಿ, ಸುಮ್ಮನೆ ಇರಿ. ಅಯ್ಯೋ, ನಿನಗಿರೋವಷ್ಟು ಬುದ್ಧಿ ನನಗೂ ಇಲ್ದಂಗ ಆತಲ್ಲಮ್ಮ ಸೀತಾ. ಹಾ, ಮೊದಲೇ ಯೋಚನೆ ಮಾಡಬೇಕಾಗಿತ್ತು. ನೀವೆಲ್ಲ ನಮ್ಮ ಮನೆಯಿಂದ ಹೊರಗೆ ಹಾಕಿದ್ಮೇಲೆ ಇವಳು ಎಂತವಳು ಅಂತನ. ಆದ್ರೆ ನೀವೇ ಕೆಟ್ಟವರು, ಅದಕ್ಕೆ ಪಾಪ ಅವಳ ಮೇಲೆ ದೌರ್ಜನ್ಯ ಮಾಡಿ ಎರಡನೇ ಹೆಂಡತಿ ಬೇರೆ ಬಂದವಳಲ್ಲ, ಅವಳನ್ನ ಮನೆಗೆ ಕಮ್ಮಕ್ಕೋಸ್ಕರ ಇವಳನ್ನ ಮನೆಯಿಂದ ಹೊರಗೆ ಹಾಕಿದ್ದೀರ ನಿಮ್ಮ ಅಣ್ಣನೂ ನಿಮ್ಮ ಅಮ್ಮನೂ ಅಂತ ತಿಳ್ಕೊಂಡಿದ್ದೆ ನಾನು. ಆದ್ರೆ ಇವಳು ಇಂಥ ಕೆಟ್ಟವಳು ಅಂತನ ನನಗೆ ಈಗಲೇ ಅರ್ಥ ಆಗ್ತಿರೋದು. ಅಯ್ಯೋ, ಈಗಂತೂ ಏನ್ ಪ್ರಯೋಜನ ಬಿಡಿ ಅಜ್ಜಿ, ಅಳಬೇಡಿ, ಸುಮ್ಮನೆ ಇರಿ. ಚಂದ್ರು ಅಣ್ಣಗೆ ಹೇಳಿದ್ರೆ ಅವರೆಲ್ಲ ಬುದ್ಧಿ ಹೇಳ್ತಾರೆ, ನಿಮ್ಮನ್ನ ಚೆನ್ನಾಗಿ ನೋಡ್ಕೊಂತಾರೆ, ಸುಮ್ಮನೆ ಇರಿ. ಅವ್ರು ಬರೋವರೆಗೂ ನಾವೇ ಊಟ ತಂದ್ಕೊಡ್ತೀವಿ. ಹಾ, ಅದಕ್ಕೆ ಬೇಗ ತಗೊಂಬನ್ನಿ ಊಟ, ಪಾಪ ಹೊಟ್ಟೆ ಹಶ್ವಾಗ್ಬಿಟ್ಟಿದೆ ಅವ್ರಿಗೆ. ಹ್ಞೂ, ತಂದೆ ಕಣೆ ಸೀತಾ. ಅಜ್ಜಿ ಅಜ್ಜಿ, ಅನ್ನ ಸಾರು ಇಟ್ಕೊಂಡ್ ಬಂದಿದ್ದೀನಿ, ಬಿಸಿ ಬಿಸಿ ಐತೆ, ಊಟ ಮಾಡಿ. ಹಾ, ಅಲ್ಲೇನೋ ವಾಸನೆ ಬರ್ತಾ ಇದೆ ಅಡಿಗೆ ಮನೆಯಲ್ಲಿ, ಏನೋ ಸಾರೇನೋ ಅಳಸಿರೋ ಥರ ಐತೆ, ಯಾವಾಗ ಮಾಡಿರೋದದು? ಅದು ನಿನ್ನೆ ಅವಳು ಹೋಗ್ಬೇಕಾದ್ರೆ ಉಳಿಸೋಗಿರೋದು, ತಂಗಳು ಸಾರು ಬಿಸಿ ಮಾಡಿಲ್ವಲ್ಲ, ಅದಕ್ಕೆ ಅಳಸಿರ್ಬೇಕೇನೋ. ಅದೊಂದಿಟ್ಟೆಲ್ಲನ ಹೊರಕ್ಕೆಲ್ಲಾದ್ರೂ ಚೆಲ್ಬಿಡಮ್ಮ ಜಿಲೇಬಿ. ಹ್ಮ್, ಆಯ್ತು, ನಾನೆಲ್ಲ ಅಚ್ಚುಕಟ್ಟು ಮಾಡ್ತೀನಿ, ನೀವು ಊಟ ಮಾಡಿ ಮೊದಲು. ಊಟದ ನಂತರ. ಅಮ್ಮ, ಈಗ ಒಂದ್ ಸ್ವಲ್ಪ ಸಮಾಧಾನ ಆತು ಕಣಮ್ಮ ಸೀತಾ. ನೀವಿಬ್ರು ಊಟ ತಂದಿದ್ದು ನನಗೆ ಮರು ಜನ್ಮ ಬಂದಂಗಾತು. ಇಲ್ದಿದ್ರೆ ಇನ್ನೊಂದ್ ಸ್ವಲ್ಪ ಹೊತ್ತಿಗೆ ನಾನು ಸತ್ತೋಗ್ತೀನೇನೋ ಅನ್ನಿಸ್ಬಿಟ್ಟಿತ್ತು. ಯಾಕೆಂದ್ರೆ ಎದ್ದಾಗಿಂದ ಯಾತೂ ತಿಂದಿಲ್ಲ, ಒಂದಿಟ್ಟು ತಂಗಳನ್ನ ಉಂಡಿದ್ದೆ ಆ ಸಾರೆ ಬಿಸಿ ಮಾಡ್ಕೊಂಡು. ಮಧ್ಯಾಹ್ನ ಅಂತೂ ಯಾತೂ ತಿಂದಿರ್ಲಿಲ್ಲ. ಅಯ್ಯೋ, ಏನಾಗ್ತೀನೋ ಏನೋ ಇವತ್ತು ಸಾಯಂಕಾಲದಷ್ಟೊತ್ತಿಗೆ ಅನ್ನಂಗೆ ಆಗಿತ್ತು ಅಮ್ಮ. ಅಯ್ಯೋ ಅಜ್ಜಿ, ಅವರು ಗೌರಿ ಅಕ್ಕನೂ ಚಂದ್ರಣ್ಣನೂ ಬರೋವರೆಗೂ ನಿಮ್ಗೆ ಬೆಳಗ್ಗೆ ಸಾಯಂಕಾಲ ನಾವೇ ಊಟ ತಂದು ಕೊಡ್ತೀವಿ, ಏನು ಯೋಚನೆ ಮಾಡಬೇಡಿ. ಮಾತ್ರೆ ತಗೊಂಡ್ರಾ? ಮಾತ್ರೆ ನುಂಗ್ಬೇಕಿತ್ತು. ಈ ಸುಸ್ತಿಗೆ ಆಗಿರೋಂಥದ್ದು ಮಾತ್ರೆ ಏನು ತಂದಿಲ್ವಾ? ಔಷಧಿ ಗಿೌಷಧಿ ಏನಾದ್ರೂ ತಿಂದಿದ್ರೋ ಇಲ್ವೋ? ಅಯ್ಯೋ, ಮಾತ್ರೆ ಗೀತ್ರೆ ಎಲ್ಲ ಖಾಲಿ ಆಗ್ಯಾವ ಕಣಮ್ಮ, ತರ್ಬೇಕಾಗಿತ್ತು. ಮಾತ್ರೆ ತರಕ್ ನನಗೆ ಹೋಗಕ್ಕೆ ಆಗಲ್ವಲ್ಲ, ಅದಕ್ಕೆ ಸುಮ್ಮನಾದೆ. ಮಾತ್ರೆನೂ ಮುಗ್ದಿದ್ವು. ನಾನು ನಿನ್ನೆ ಸಹ ನನ್ನ ಮಗ ಹೋಗ್ಬೇಕಾದ್ರೆ ಹೇಳಿದ್ರೆ ತಂದು ಕೊಟ್ಟು ಹೋಗೋನೋ ಏನೋ, ನಾನು ನೆನೆಸ್ಕೊಂಬ್ಲಿಲ್ಲ, ಅವನು ಕೇಳಲಿಲ್ಲ, ಅದೇ ಹೋಗ್ಬಿಟ್ರು. ಏನು ಮಾಡೋದು ಹೇಳು, ಬಿಡತ್ಲಾಗೆ. ಇನ್ನೇನು ನನಗಿನ್ನೇನು ವಯಸ್ಸಾಗೈತೆ, ಹೋದ್ರು ಹೋಗ್ಲಿ ಬಿಡು, ಅವರಿಬ್ರು ನೆಮ್ಮದಿಯಾಗಿರ್ಲಿ ಅತ್ಲಾಗೆ. ಹಾಂ. ಅಯ್ಯೋ, ಇದೇನಜ್ಜಿ ಹಿಂಗಂತ ಇದೆಯಾ? ವಯಸ್ಸಾದ್ಮೇಲೆ ಸತ್ತೋಗ್ಬಿಡೋಣ ಅಂತನಾ? ದೇವ್ರು ಎಷ್ಟು ವರ್ಷ ಆಯಸ್ ಕೊಟ್ಟಿರ್ತಾನೋ ಅಷ್ಟು ವರ್ಷ ಚೆನ್ನಾಗಿರ್ಬೇಕು. ಸುಮ್ಮನಿರು, ನಾವಿದೀವಲ್ಲ, ನಿನಗೆ ಪಂಡಿತರ ಹತ್ರ ಒಂದಿಷ್ಟು ಔಷಧಿನೂ ಆಮೇಲೆ ಮಾತ್ರೆ ಎಂತ ಬೇಕು ಹೇಳು ಅಂತ ಮಾತ್ರೆನೂ ಎಲ್ಲ ತಂದು ಕೊಡ್ತೀವಿ. ಆಸ್ಪತ್ರೆಗೆ ಏನಾದ್ರು ಹೋಗಿದ್ದ ಹೆಂಗೆ? ಹ್ಞೂ ಕಣಮ್ಮ, ಆಸ್ಪತ್ರೆಗೂ ಕರ್ಕೊಂಡು ಹೋಗಿದ್ದ, ಆದ್ರೂ ಯಾಕೋ ಚೆನ್ನಾಗಿಲ್ದಂಗೆ ಆಗುತ್ತೆ. ಹಾಂ, ಮಾತ್ರೆ ನಾನು ನುಂಗ್ಬೇಕು ದಿನ, ನಮ್ಮ ದಿನಕ್ಕೆ 3 ಹೊತ್ತು ನುಂಗ್ಬೇಕು. 3 ಹೊತ್ತು ಒಂದು ಹೊತ್ತು ಬಿಟ್ರು ಅದಾಲೆ ಒಂಥರ ಆಗಲ್ಲ. ಅವ್ರಿದ್ದಾಗ ಹೆಂಗ ಮಾತ್ರೆ ಟೈಮ್ ಟೈಮಿಗೆ ನುಂಗ್ತಿದ್ದೆ, ಈಗ ನುಂಗಿಲ್ವಲ್ಲ, ಅದಕ್ಕೆ ಯಾಕೋ ಸುಸ್ತು ಸ್ಯಾನೆ ಆದಂಗೆ ಆಗ್ಬಿಟ್ಟೈತಿ. ಅದು ಅಲ್ಲದೆ ಒತ್ತೊತ್ತಿ ಊಟ ಬೇರೆ ಇಲ್ವಲ್ಲಮ್ಮ. ತಂಗ್ಳನ್ನ ತಂಗ್ಳ ಸಾರು ಉಂಡೆ ಎರಡೊತ್ತು, ಅದಕ್ಕೆ ಅರ್ಧ ಹೊಟ್ಟೆ ಹಿಡ್ಕೊಂಡಂಗೆ ಬೇರೆ ಆಗೈತಿ. ಆಯ್ತು, ಮಾತ್ರೆ ಎಂತ ಬೇಕು ಹೇಳಿ, ನಾವೇನೆ ಟೌನ್ಗೆ ಹೋಗ್ಬಿಟ್ಟು ಅವೆಂತ ಮಾತ್ರೆ ಅಂತ ಹೇಳಿ ನಮ್ಮ ಅಣ್ಣ ಹೆಂಗೂನು ಕೆಲ್ಸಕ್ಕೆ ಹೋಗ್ತಾನೆ, ಅವನ ಕೈಗೆ ಕೊಟ್ರೆ ತಗೊಂಬರ್ತಾನೆ ಅಲ್ವಾ? ಅದ್ಗೆ ಎಲ್ಲಿದಾವೆ ಹೇಳಜ್ಜಿ ಮಾತ್ರೆ ಎಲ್ಲಿದಾವೆ? ಅಯ್ಯೋ ಬಿಡ್ರಮ್ಮ, ನಿಮ್ಗೆ ಯಾಕೆ ತೊಂದರೆ ಹೇಳು? ಏನ್ ಬಿಡು, ನಾನು ಇನ್ಯಾವ ದಿನ ಇರ್ತೀನೋ ಏನೋ. ಈಗ ನನ್ನಿಂದ ನಿಮ್ಗೆ ಯಾಕೆ ತೊಂದರೆ ಹೇಳು? ಇನ್ನೇನು ಇವತ್ತು ಇಲ್ಲ ನಾಳೆಕಾದ್ರೂ ಬರ್ತಾರೆ ಅನ್ಸುತ್ತೆ, ಬಿಡ್ರಿ ಹೋಗ್ಲಿ, ನನ್ನ ಮಗ ಬಂದಾಗ ತಂದು ಕೊಡ್ತಾನೆ, ನಿಮ್ಗೆ ಯಾಕೆ ಸುಮ್ಮನೆ ತೊಂದರೆ? ಮಗ ಬೇರೆ ಇದ್ದಾನೆ ಜಿಲೇಬಿಗೆ, ಇನ್ನು ನೀನ್ ಬೇರೆ ಇನ್ನು ಸಣ್ಣಳು, ಒಬ್ಳೆ ಹೋಗಕ್ಕೂ ಆಗಲ್ಲ. ನಿಮ್ಮ ಅಣ್ಣ ಕೆಲ್ಸಕ್ಕೆ ಹೋಗ್ತಾನೆ ಏನೋ, ಅವ್ನು ಇನ್ನು ಎಲ್ಲಿ ತತ್ತಾನೆ ಹೇಳು? ದುಡ್ಡು ಬೇರೆ ಇಲ್ಲ ನಂತಾಗೆ ಕೊಡಕ್ಕೆ. ಅಯ್ಯೋ, ಅದ್ರ ಬಗ್ಗೆ ನೀವೇನು ಯೋಚನೆ ಮಾಡಬೇಡಿ ಅಜ್ಜಿ. ದುಡ್ಡಿನ ಬಗ್ಗೆನೂ ಯೋಚನೆ ಮಾಡಬೇಡಿ, ಹೆಂಗ್ ತತ್ತಾರೆ ಅಂತಾನು ಯೋಚನೆ ಮಾಡಬೇಡಿ. ನಮ್ಮ ಕೈಗೆ ಕೊಡಿ, ಯಾವ ಮಾತ್ರೆ ಬೇಕು ಅಂತನ ತಂದು ನಿಮ್ ಕೈಗೆ ಕೊಡ್ತೀವಿ. ಬೇಗ ಕೊಡಿ. ಎಲ್ಲೈತೆ? ಇವೇ ನೋಡಮ್ಮ, ನನ್ನ ಮಾತ್ರೆ ನುಂಗದು ಮೂರೊತ್ತು ನುಂಗ್ಬೇಕು. ಇವತ್ತೆದ್ದಾಗ ಮಧ್ಯಾಹ್ನದಾಗ ಮುಗ್ದೇವೆ ಅಂತ ನುಂಗಿಲ್ಲ ನೋಡು, ಅದಕ್ಕೆ ಸುಸ್ತು ಜಾಸ್ತಿ ಆಗ್ತೈತಿ. ಒಂದು ತಿಂಗಳು ತಕ ಮಾತ್ರೆನ ಬಿಡಬಾರ್ದು ಅಂತ ಹೇಳಿದ್ರು ಡಾಕ್ಟ್ರು. ಆದ್ರೆ ಏನ್ ಮಾಡೋದು, ಮಾತ್ರೆ ಖಾಲಿ ಆಗವಲ್ಲ, ನುಂಗಿಲ್ಲ. ಅದಕ್ಕೆ ನನಗೆ ಯಾಕನ ತುಂಬಾ ಸುಸ್ತಾಗ್ತೈತಿ. ಹೌದಾ, ಸರಿ ಆಯ್ತು ಬಿಡಿ. ಗೌರಿನೂ ಮತ್ತೆ ಚಂದ್ರ ಅಣ್ಣ ಬರೋವರೆಗೂ ನಾವೇ ನಿಮ್ಮನ್ನ ನೋಡ್ಕೊಂತೀವಿ. ಇಲ್ಲಿಗೆ ಊಟ ತಂದು ಕೊಡ್ತೀವಿ, ನೀವೇನು ತೊಂದರೆ ತಮಕ್ ಹೋಗ್ಬೇಡಿ ಅಜ್ಜಿ. ಆತ್ರ ಅದಕ್ಕೆ ಆ ಮಾತ್ರೆ ಖಾಲಿ ಆಗಿರೋದು ಅದ ಇದನ್ನ ಇಸ್ಕೊಳ್ರಿ, ತಗೊಂಬರೋಣ. ಅದೇ ತರದ ಅಣ್ಣನ ಕೈ ಕೊಟ್ರೆ ತಂದು ಕೊಡ್ತಾನೆ, ನಾವು ಇವ್ರಿಗೆ ತಂದು ಕೊಡೋಣ ಬೇಗ. ಮಾತ್ರೆ ನುಂಗ್ಲಿ ಪಾಪ, ರಾತ್ರಿಕಾದ್ರೂ ನುಂಗಿ ಮನಿಕಂಡ್ರೆ ಅವರಿಗೆ ಸ್ವಲ್ಪ ಆರಾಮಾಗುತ್ತೆ ಅನ್ಸುತ್ತೆ. ಹೌದೌದು, ಕೊಡಜ್ಜಿ ಕೊಡು. ಕತ್ಲಾಗುತ್ತೋ ಏನೋ ಟೌನಿಗೆ ಹೋಗಿ ಬರೋ ಅಷ್ಟೊತ್ತಿಗೆ, ಬಸ್ಸು ಬೇರೆ ಇಲ್ಲ. ಹೆಂಗ್ ಹೋಗ್ತಾನಮ್ಮ ನಿನ್ ಗಂಡ ಇಟ್ಟತ್ನಾಗ? ಕತ್ಲಾಗ ಏನು ಬೇಡ ಬಿಡು, ಎದ್ದಕ್ ತೊಂದ್ರೆ ಆತು ತೀರನ. ಅಯ್ಯೋ ಸುಮ್ಮನಿರಿ ಅಜ್ಜಿ, ಈಗ ರಾತ್ರಿಗೆ ನುಂಗಿ ಮನ್ಕಂಡ್ರೆ ಬೆಳಗ್ಗೆ ಅಷ್ಟೊತ್ತಿಗೆ ಸ್ವಲ್ಪ ಸುಸ್ತು ಕಡಿಮೆನಾದ್ರೂ ಆಗುತ್ತೆ. ಆಮೇಲೆ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ರಾತ್ರಿ. ಅದಕ್ಕೆ ಪರವಾಗಿಲ್ಲ, ನಮ್ಮ ಯಜಮಾನ್ರಿಗೆ ಹೇಳಿದ್ರೆ ಯಾರನ್ನಾದ್ರೂ ಕರ್ಕೊಂಡು ಹೋಗಿ ತಾಂಬತ್ತಾರೆ, ನೀವೇನು ಯೋಚನೆ ಮಾಡಬೇಡಿ. ಊಟ ಮಾಡಿದ್ರಲ್ಲ ಮಲ್ಕೊಳ್ರಿ. ರಾತ್ರಿಗೆ ಊಟ ತಗೊಂಡು ಹಂಗೆ ಮಾತ್ರೆಯನ್ನು ತಗೊಂಡು ಕೊಡಕ್ ಬರ್ತೀನಿ. ಸೀತಾ ಹೋಗು, ಟಿಫಿನ್ ಕೆರೆ ತಾಂಬರೋಗು, ರಾತ್ರಿಗೆ ಊಟ ತಂದು ಕೊಡೋಣ. ಸರಿ ಅದಕ್ಕೆ ತಾಂಬತ್ತೀನಿ ರೀ. ಅಯ್ಯೋ ಸಿದ್ದಮ್ಮ, ನಿನ್ನಂತ ಸೊಸೆ ಪಡೆಯೋಕೆ ಪುಣ್ಯ ಮಾಡಿದ್ಲು ಕಣಮ್ಮ ಜಿಲೇಬಿ. ನಾನು ನೀನ್ ಬಂದು ಗೌರಿ ಜೀವನ ಹಾಳು ಮಾಡಿದೆ ಅಂತ ನಾನು ನಿನ್ ಮೇಲೆ ಸಿಟ್ಟು ಮಾಡ್ಕೊಂಡಿದ್ದೆ. ಇವಳು ಬಂದೇನೆ ಪಾಪ ಗೌರಿಗೆ ಮರ್ಯಾದೆ ಇಲ್ದಂಗೆ ಮನೆ ಬಿಟ್ಟು ಓಡ್ಸಂಗ್ ಮಾಡೇವಳೆ ಅಂತ ನಾನು ನಿನ್ನೂ ತಪ್ಪು ತಿಳ್ಕೊಂಡಿದ್ದೆ ಕಣಮ್ಮ. ನಿನ್ನಿಂದ ನೀನೆ ಗೌರಿ ಜೀವನ ಹಾಳಾಗೋಯ್ತು ಅಂತ ನಾನು ನಿನ್ನೂ ಬೈಕೊಂಡಿದ್ದೀನಿ ನಾನು ಎಷ್ಟೋ ಸಲನ. ಆದ್ರೆ ಇದಕ್ಕೆ ಕಾರಣ ನೀನಲ್ಲ ಅವಳೇ ಎಂಬುದು ನನಗೀಗ ಅರ್ಥ ಆಯ್ತು ಬಿಡಮ್ಮ, ನಾನು ಕ್ಷಮಿಸ್ಬಿಡಮ್ಮ. ಅಯ್ಯೋ ಪರವಾಗಿಲ್ಲ ಬಿಡ್ರಿ, ನಾನೇನು ತಪ್ಪು ತಿಳ್ಕೊಂಡಿಲ್ಲ. ನಿಮಗೆ ಗೊತ್ತಿಲ್ವಲ್ಲ ವಿಷಯ, ಅದಕ್ಕೆ ಹಂಗ ಅಂದ್ಕೊಂಡಿದ್ದೀರಾ. ಪರವಾಗಿಲ್ಲ ಅಜ್ಜಿ, ನೀವೇನು ಯೋಚನೆ ಮಾಡಬೇಡಿ, ನನ್ನ ಯಾಕೆ ಕ್ಷಮೆ ಕೇಳ್ತೀರಾ? ಬಿಡಿ, ಪರವಾಗಿಲ್ಲ. ನಡೀರಿ, ತಿರ್ಗಾ ಕತ್ಲಾದ್ರೆ ತಿರ್ಗಾ ಹೋಗ್ ತರಕ್ಕಾಗಲ್ಲ ಮಾತ್ರೇನಾ, ಬೇಗ ಹೋಗೋಣ. ಅಜ್ಜಿ ಬರ್ತೀವಿ ನಾವು, ಮಲ್ಕೋ ನೀನು. ಸರಿ ಅಮ್ಮ, ಹುಷಾರು.
ಅಯ್ಯೋ ಪಾಪ, ಒಳ್ಳೆ ಹುಡುಗಿ. ನಾನು ಈ ಹುಡುಗಿ ಮೇಲೆ ತಪ್ಪು ತಿಳ್ಕೊಂಡಿದ್ದೆ. ಗೌರಿ ಜೀವನ ಹಾಳಾಗಕ್ಕೆ ಇವಳೇ ಕಾರಣ ಪಾಪ. ಇವಳು ಗಂಡನ ಬುಟ್ಟಿಗೆ ಹಾಕೊಂಡು ಮದುವೆ ಆಗಿ ಅವಳನ್ನ ಮನೆಯಿಂದ ಹೊರಗೆ ಹಾಕಿದ್ಲು ಅಂದ್ಕೊಂಡಿದ್ದೆ. ಹ್ಞೂ ಹ್ಞೂ ಈ ಗೌರಿ ಮಾಡಿರೋ ಕೆಟ್ಟ ಕೆಲಸಕ್ಕೆ ಅವಳ ಬುದ್ಧಿಗೆ ಇಷ್ಟ ಆಗ್ದಲೇನೆ ಗಂಡನೂ ಅತ್ತೇನೋ ಮನೆಯಿಂದ ಹೊರಗೆ ಹಾಕ್ಯವ್ರೆ. ಅದು ಗೊತ್ತಿಲ್ಲದೆ ನಾನು ನನ್ನ ಮಗನ ಮದುವೆ ಮಾಡ್ಕೊಂಡೆ. ನನ್ನ ಮಗನೂ ಯಾಮಾರ್ಬಿಟ್ಟ. ಮುಂದೆ ಏನಾಗುತ್ತೋ ಏನೋ ದೇವರೇ, ನನ್ನ ಸೊಸಿಗೆ ಒಂದಿಟ್ಟು ಒಳ್ಳೆ ಬುದ್ಧಿ ಕೊಡಪ್ಪ. ಏಕನಾಥೇಶ್ವರಿ, ಒಳ್ಳೆ ಬುದ್ಧಿ ಕೊಟ್ಟು ಕಳ್ಸಮ್ಮ ನನ್ನ ಸೊಸಿನ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.